ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಕೆಳಕಾಣ್ತವರ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ನಂತರದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಕಂಡು ಬರ್ತದೆ. ಸೊ ನೀವು ಅತಿ ಬೇಗವಾಗಿ ವಿಷಯವನ್ನು ತಿಳ್ಕೊಳ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇರೋದು ಪಂಡಿತ್ sudarshan bhat. ಇವತ್ತಿನ ಒಂದು ವಿಷಯದಲ್ಲಿ ನಾವು ನೋಡ್ತಾ ಇರುವಾಗ ಯುಗಾದಿ ವರ್ಷ ಭವಿಷ್ಯ ನೋಡ್ತಾ ಇದ್ವಿ. ಮಿಥುನ ರಾಶಿಯವರಿಗೆ ನೋಡಿದ್ವಿ, ಕರ್ಕಾಟಕ ರಾಶಿಯ ವರ್ಷ ಭವಿಷ್ಯನ ನಾವು ನೋಡ್ತಾ ಇದ್ದೇವೆ. ಕರ್ಕಾಟಕ ರಾಶಿಯ ವಿಶ್ವಾವಸು ನಾಮ ಸಂವತ್ಸರದ ವರ್ಷ ಭವಿಷ್ಯ ಹೇಗಿದೆ ಅನ್ನುವಂಥದ್ದು ನಾವೊಂದು ನೋಡಿದಾಗ, ಮೊದಲು ನೀವೇನು ಅಷ್ಟಮ ಶನಿಯ ತೊಂದರೆನ ಅನುಭವಿಸ್ತಾ ಇದ್ರಿ ಇಷ್ಟು ದಿನ. ಸೊ ಅಷ್ಟಮ ಶನಿಯ ತೊಂದರೆಯಿಂದ ಶನಿ ಪರಮಾತ್ಮನು ಭಾಗ್ಯಕ್ಕೆ ಹೋಗ್ತಾನೆ, ಒಳ್ಳೆಯ ಒಂದು ಭಾಗ್ಯವನ್ನು ಕೊಡುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಮೊದಲ 2 ತಿಂಗಳ ನೀವು ಅಂದ್ಕೊಂಡಿರುವಂತಹದ್ದು ಎಲ್ಲದೂ ಕೂಡ ಉತ್ತಮವಾಗಿ ನಡೆದುಕೊಂಡು ಬರ್ತದೆ. ಯಾವುದೇ ಕಷ್ಟಗಳಾಗಲಿ ಯಾವುದು ಇದ್ರೂ ಎಲ್ಲ ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುವಂಥದ್ದು ನಾವಿಲ್ಲಿ ಕಾಣ್ಬೋದು. ಮೇ 15ರ ನಂತರ ಗುರು ನಿಮಗೆ ತೊಂದರೆಯ ಸ್ಥಾನಕ್ಕೆ ಹೋಗುವಂಥದ್ದು, ರಾಹು ಅಷ್ಟಮ ಸ್ಥಾನಕ್ಕೆ ಬರುವಂಥದ್ದು, ಹಾಗೆ ಶುಕ್ರನ ಒಂದು ಉತ್ತಮ ಸಂಚಾರದಿಂದ ಮನೆ, ವಾಹನ, ಸೈಟು ಇತ್ಯಾದಿಗಳ ಖರೀದಿ, ಅಲಂಕಾರಿಕ ವಸ್ತುಗಳ ಖರೀದಿಯನ್ನು ನೀವು ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶಗಳು ಇಲ್ಲಿ ಕಂಡು ಬರ್ತದೆ. ಮೇ 15ರ ನಂತರ ಗುರು ವ್ಯಯಸ್ಥಾನಕ್ಕೆ ಹೋಗ್ತಾನೆ, ಹಾಗೆ ರಾಹು ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ಸೊ ಇದು ನಿಮಗೆ ಒಂದು ಅತ್ಯುತ್ತಮವಾದಂತಹ ಒಂದು ತೊಂದರೆ ಕೊಡುವಂತಹ ಸಮಯ ಅಂತ ನಾವು ಹೇಳ್ಬೋದು. ಉತ್ತಮದಲ್ಲಿ ನಿಮಗೆ ಯಾವುದು ನಡ್ಸ್ಕೊಂಡು ಬಂದ್ರು ಅದೆಲ್ಲದೂ ಹೋಗ್ತದೆ. ಯಾಕೆ ನಿಮಗೆ ಅಲ್ಲಿ ತೊಂದರೆಗಳು ಪ್ರಾರಂಭ ಆಗುವಂತಹದ್ದು. ಮೇ 15ರ ನಂತರ ಗುರು ವ್ಯಯಸ್ಥಾನಕ್ಕೆ ಹೋಗುವಂಥದ್ದು, ರಾಹು ಅಷ್ಟಮ ಸ್ಥಾನಕ್ಕೆ ಬರುವಂತಹದ್ದು ನಿಮಗೆ ಒಂದು ತೊಂದರೆಯ ಸಮಯ ಅಂತ ನಾವು ಹೇಳ್ಬೋದು. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುವಂಥವರಿಗೆ ಉದ್ಯೋಗ ಬದಲಾವಣೆ ಆಗುವಂತಹದ್ದು ಕಂಡು ಬರ್ತದೆ. ಹಾಗೆ ವಿದೇಶಕ್ಕೆ ಹೋಗ್ಲಿಕ್ಕೆ ತಯಾರಿ ಆಗ್ತಾ ಇರುವಂತವರಿಗೆ ವಿದೇಶ ಯೋಗಕ್ಕೆ ತೊಂದರೆ ಆಗುವಂತಹದ್ದು ಇಲ್ಲಿ ಕಂಡು ಬರ್ತದೆ. ಹಾಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನು ಪಿತ್ರಾರ್ಜಿತ ಆಸ್ತಿಯ ಕುರಿತಾದಂತಹ ಒಂದು ವ್ಯಾಜ್ಯ ಹೇಳುವಂತಹದ್ದು, ಆದಷ್ಟು ವ್ಯಾಜ್ಯ ಕೋರ್ಟಿಗೆ ಹೋಗುವ ಬದಲು ರಾಜಿಯನ್ನ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದನ್ನ ಅಂತ ನಾವು ಹೇಳ್ಬೋದು. ಆದಷ್ಟು ಅದನ್ನ ಕೋರ್ಟ್ ತನಕ ತಗೊಳ್ಳು ಹೋಗುವಂಥದ್ದು ಬೇಡ, ಒಂದು ಸಮಯ ಅಷ್ಟು ಚೆನ್ನಾಗಿಲ್ಲ ಅನ್ನುವಂಥ ಒಂದು ಕಾರಣಕ್ಕೆ. ಇದಿಷ್ಟು ನಿಮಗೆ ರಾಹು ಮತ್ತೆ ಗುರುವಿನ ಒಂದು ಸಂಚಾರದಿಂದ ಆಗುವಂತಹ ತೊಂದರೆ ಆಗಿರ್ತದೆ. ಈ ಒಂದು ಸಮಯದಲ್ಲಿ ನಿಮಗೆ ಹೆಚ್ಚು ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಇರ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರ ಒಂದು ಧಾರ್ಮಿಕ ಪೂಜೆ ಪುನಸ್ಕಾರಗಳಿರ್ಬೋದು, ಜಪತಪಾದಿಗಳಿರ್ಬೋದು, ಹೋಮ ಹವನಾದಿಗಳಿರ್ಬೋದು, ಈ ತರ ಒಂದು ಮಾಡುವಂತಹ ವ್ಯವಸ್ಥೆಗೆ ಹೆಚ್ಚು ಕಂಡು ಬರ್ತದೆ. ನಿಮ್ಮ ಹಣ ಈ ಒಂದು ರೀತಿಯಲ್ಲಿ ಖರ್ಚಾಗುವಂತಹದ್ದು ಇಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಇನ್ನು ವಾಕ್ಸ್ಥಾನಕ್ಕೆ ಕೇತು ಬರುವುದರಿಂದ ಯಾರೊಂದಿಗೂ ಹೆಚ್ಚು ಮಾತನಾಡೋದು ಬೇಡ. ಅಂದ್ರೆ ಹೆಚ್ಚು ಕಡಿಮೆ ಮಾತನಾಡುವಂಥದ್ದು, ಮಾತಿನ ಮೇಲೆ ಹಿಡಿತ ಇರಲಿ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾದ ಅಂಶ ಆಗಿರ್ತದೆ.
ಕೇತುವನ್ನ ನಾವು ಮುಕ್ತಿಕಾರಕ ಅಂತ ನಾವು ಹೇಳ್ತೇವೆ. ನೀವು ಜಾಸ್ತಿ ಮಾತಾಡ್ಕೊಂಡ್ರೆ ಆ ಒಂದು ಸಂಬಂಧ ಮುಕ್ತಿ ಆಗ್ಬೋದು, ಅಂದ್ರೆ ನಿಮ್ಮಿಂದ ದೂರವೇ ಆಗ್ಬೋದು ಅನ್ನುವಂಥದ್ದು ಇಲ್ಲಿ ಕಂಡು ಬರುವಂಥದ್ದರಿಂದ ಆದಷ್ಟು ಆ ಒಂದು ಮಾತಾಡುವ ಯಾವುದೇ ಸಂದರ್ಭ ಇದ್ರೂ ಎಚ್ಚರಿಕೆಯಿಂದ ಮಾತನ್ನ ವಹಿಸ್ಕೊಳ್ಳಿ. ಇನ್ನು ಆರೋಗ್ಯ ಸಮಸ್ಯೆಯಲ್ಲಿ ಆಗಾಗ್ಗೆ ಕಿರಿಕಿರಿ ಬರುವಂತಹದ್ದು ಇಲ್ಲಿ ಹೆಚ್ಚು ಕಂಡು ಬರ್ತದೆ. ಆರೋಗ್ಯ ಸಮಸ್ಯೆ ಇರ್ಬೋದು, ಮಾನಸಿಕ ಕಿರಿಕಿರಿ, ಇದೆಲ್ಲದೂ ಕೂಡ ಹೆಚ್ಚು ಕಂಡು ಬರ್ತದೆ. ಜೊತೆಗೆ ಜನವರಿ 15ರ ನಂತರದಲ್ಲಿ ಸಾಂಸಾರಿಕ ಜೀವನ ಕೂಡ ನಿಮಗೆ ಅಷ್ಟು ಉತ್ತಮವಾಗಿರುವಂಥದ್ದು ಕಂಡು ಬರೋದಿಲ್ಲ. ಆದಷ್ಟು ಸಂಸಾರದಲ್ಲಿ ಮಾತಾಡುವಾಗ ನಿಮ್ಮ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅಥವಾ ನಿಮ್ಮ ಸಂಸಾರ, ನಿಮ್ಮ ಸುತ್ತಮುತ್ತ ಇರುವಂತಹ ಕುಟುಂಬಸ್ಥರು ಯಾರದೇ ಜೊತೆ ಇದ್ರು ಮಾತಾಡುವಾಗ ಎಚ್ಚರದಿಂದ ಮಾತಾಡ್ಕೊಳ್ಳಿ. ಮಾತು ಒಡೆದ್ರೆ ಹೋಯ್ತು, ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನುವಂಥ ಮಾತೇನಿದೆಯೋ ಅದನ್ನ ನೆನಪಲ್ಲಿಟ್ಟುಕೊಳ್ಳಿ ಅಂತ ಹೇಳುವಂಥದ್ದು. ಯಾಕಂದ್ರೆ ವಾಕ್ ಸ್ಥಾನದಲ್ಲಿ ಕೇತು ಇರುವಂತದ್ರಿಂದ ಹಾಗಾಗಿ ಎಚ್ಚರಿಕೆಯಿಂದ ನೀವು ಇರಬೇಕು. ಈ ಒಂದು ವರ್ಷವನ್ನ ನಾವು ನೋಡಿದ್ರೆ ನಿಮಗೆ ಶುಭ ಮತ್ತೆ ಅಶುಭ ಫಲಗಳ ಒಂದು ಮಿಶ್ರಣ ಅಂತ ನಾವು ಹೇಳ್ಬೋದು. ಕಂಪ್ಲೀಟ್ ಶುಭವೂ ಅಲ್ಲ, ಕಂಪ್ಲೀಟ್ ಅಶುಭವೂ ಅಲ್ಲ. ಹಾಗಾಗಿ ಮಿಶ್ರಣವಾದ ಒಂದು ಫಲ ಇರುವಂತಹ ಒಂದು ಸಂವತ್ಸರ ಅಂತ ನಾವು ಹೇಳ್ಬೋದು. ನಿಮ್ಮ ಒಂದು ಈ ಒಂದು ಜೀವನ, ಈ ಒಂದು ವರ್ಷ ಒಳ್ಳೆಯದಾಗಿರ್ಬೇಕು ಅನ್ನುವಂಥದ್ದಾದ್ರೆ ನೀವು ದುರ್ಗಾ ಕವಚವನ್ನ ಪಠಣ ಮಾಡಿ. ದುರ್ಗಾ ಕವಚವನ್ನು ಹೆಚ್ಚು ಪಠಣ ಮಾಡುವುದರ ಮೂಲಕ ನಿಮ್ಮ ತೊಂದರೆಯನ್ನ ನಿವಾರಣೆ ಮಾಡ್ಕೊಳ್ಬಹುದು. ಕರ್ಕಾಟಕ ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರ ಹೇಗಿತ್ತು ಅನ್ನುವಂಥದ್ದನ್ನ ವರ್ಷ ಫಲವನ್ನ ನೀವು ತಿಳ್ಕೊಂಡ್ರಿ. ವಿಶ್ವಾವಸು ನಾಮ ಸಂವತ್ಸರ ನಿಮಗೆ ಒಳ್ಳೆಯದನ್ನೇ ಮಾಡಲಿ. ಯಾವುದೇ ಇದ್ರೂ ಆದಷ್ಟು ನೀವೇನು ಪರಿಹಾರವನ್ನು ಮಾಡ್ಕೊಳ್ತೀರೋ ಅದ್ರ ಮೂಲಕ ನಿಮ್ಮ ತೊಂದರೆಗಳ ಪರಿಹಾರ ಆಗಲಿ ಅಂತ ಆಶಿಸ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು. ನೀವು ನಿಮ್ಮ ಕುಟುಂಬಸ್ಥರು ಅಥವಾ ನಿಮ್ಮ ಗೆಳೆಯರಿಗೆ ಒಂದು ಸಹಾಯ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇದ್ರೆ, ಅವರ ದೋಷಗಳಿದ್ರೆ ಅದು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸುಲಭ ಪರಿಹಾರಗಳು ನಮ್ಮ ಚಾನಲಲ್ಲಿದೆ. ಹಾಗೆ ಮುಂದೆ ಮತ್ತೆ ಅಪ್ಲೋಡ್ ಆಗುತ್ತೆ. ಇದ್ರ ಮೂಲಕ ನೀವು ನಮ್ಮ ಚಾನಲನ್ನು ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಅವರು ಕೂಡ ವಿಡಿಯೋವನ್ನು ನೋಡೋ ಮೂಲಕ ಅವರ ದೋಷ ಪರಿಹಾರಗಳು ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.